ಶ್ರೀ ವೀರಭದ್ರೇಶ್ವರ ಸ್ವಾಮಿಯೇ ನಮಃ. ಪ್ಲೀಸ್ ನನ್ನ ಕರ್ನಾಟಕ ಜನತೆಯಲ್ಲಿ ಒಂದು ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ನನ್ನ ಕರ್ನಾಟಕ ಜನತೆಗೆ. ಇವತ್ತು ನನ್ನ ಹೆಂಡತಿ ಬೇಗ ಎದ್ದು ದೇವ್ರ ಪೂಜೆ ಮಾಡಿ ನಮಸ್ಕಾರ ಮಾಡಿ ನಾವು ಹೊರಟಿದ್ದೆ ನಮ್ಮೂರ ಬಸವಣ್ಣ ಹತ್ತಿರ. ಬಸವಣ್ಣಂಗೆ ಕರ್ಪೂರ ಹಚ್ಚಿ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಸೀದಾ ಬಂದು ನನ್ನ ಹೆಂಡತಿ ಗಾಡಿ ಹತ್ತಿದ್ರು. ಗಾಡಿ ಹತ್ತಬೇಕಾದ್ರೆ ಹಾಗೆ ಯಾರೋ ಮಾತಾಡ್ಸಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ಸೀದಾ ಒಳಗಡೆ ಬಂದು ಕೂತ್ಕೊಂಡು ಸೀದಾ ನಾವು ಹೋದದ್ದೇ ನಮ್ಮ ಗ್ರಾಮವನ ಹತ್ರ. ಗ್ರಾಮವನ್ನು ಬೀಗ ಹಾಕಿದ್ಯಾ ಅಂತ ನೋಡಿಕೊಂಡು ಇವತ್ತು ನಾವು ಹೊರಟಿದ್ದು ನಮ್ಮ ತಾಯಿ ದೇವಸ್ಥಾನದ ಹತ್ರ. ನಮ್ಮ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸಿ ಕಡ್ಡಿ ಹಚ್ಚಿ ಮತ್ತೆ ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ಸೀದಾ ಹೊರಟು ಕಾರಲ್ಲಿ ಕೂತ್ಕೊಂಡು ಮತ್ತು ಸೀದಾ ಅಲ್ಲಿಂದ ಪೂಜೆ ಮಾಡಿ ನನ್ನ ಹೆಂಡತಿ ಬಂದು ಗಾಡೀಲಿ ಕೂತ್ಕೊಂಡ್ಳು. ಅಲ್ಲಿಂದ ಊರು ಬಿಟ್ಟು ಊರು ಬಿಟ್ಟು ಸೀದಾ ಕನಕಪುರ ಬಂದು ಕನಕಪುರದಲ್ಲಿ ತಿಂಡಿ ಮಾಡೋಣ ಅಂತ ಹೋಟ್ಲ್ ಹುಡುಕ್ತು. ಯಾವ ಹೋಟ್ಲು ಸ್ವಲ್ಪ ಚೆನ್ನಾಗಿರಲಿಲ್ಲ. ಸರಿ ಅಂದ್ಬಿಟ್ಟು ಕೃಷ್ಣ ಉಪಾರ್ ಹತ್ರ ಹೋಗೋಣ ಅಂದ್ಬಿಟ್ಟು ನೋಡ್ದೆ. ಅಲ್ಲಿಂದ ಬಂದು ಸೀದಾ ಬಂದು ಕೃಷ್ಣ ಉಪಾರ್ ಹತ್ರ ನೋಡ್ದೆ. ಅಲ್ಲಿ ತುಂಬಾ ಜನ ಇದ್ದರು. ಸುಮ್ಮನೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವೇನು ಮಾಡ್ದೆ, ಸೀದಾ ಅಲ್ಲಿಂದ ಹೊರಟು ಒಂದು ಜ್ಯೂಸ್ ಕುಡ್ಕೊಂಡು ತಿರುಗಿ ಗಾಡಿ ಹತ್ತಿ ಹೊರಟು. ಇದು ನಮ್ಮ ಕನಕಪುರ. ಐದು ವರ್ಷದಿಂದ ಹೀಗಿರಲಿಲ್ಲ. ಐದು ವರ್ಷದಿಂದ ಈಚೆಗೆ ತುಂಬಾ ಇಂಪ್ರೂವ್ ಆಗಿದೆ, ತುಂಬಾ ಅಂಗಡಿಗಳಾಗಿವೆ, ತುಂಬಾ ಬಿಸ್ನೆಸ್ ನಡೀತಾ ಇದೆ. ನೋಡಿ, ಇದು ಗೌರ್ಮೆಂಟ್ ಡೆಲಿವರಿ ಹಾಸ್ಪಿಟಲ್, ತುಂಬ ಚೆನ್ನಾಗಿದೆ, ತುಂಬ ಸ್ಪೆಷಲಿಸ್ಟ್ಗಳಿದ್ದಾರೆ, ತುಂಬಾ ತುಂಬಾ ಚೆನ್ನಾಗಿದೆ ಇದು. ನಮ್ಮ ಕನಕಪುರ ಸುತ್ತಮುತ್ತ ಹಳ್ಳಿ ಜನಗಳಿಗೆ ಇದು ತುಂಬ ಉಪಯೋಗ ಆಗಿದೆ ಈ ಹಾಸ್ಪಿಟ್ಲಿಂದ. ಸರಿ, ನಾವು ಅಲ್ಲಿಂದ ಹಾಗೆ ಹೊರಟು ಸೀದಾ ಬಂದದ್ದೇ ಬೆಂಗಳೂರು ರೋಡ್ಗೆ. ಸರಿ, ಅಲ್ಲಿಂದ ನಾವು ಸೀದಾ ಬಂದದ್ದೇ ಬೆಂಗಳೂರು ರೋಡ್ಗೆ. ಬೆಂಗಳೂರು ರೋಡಲ್ಲಿ ತುಂಬ ದೊಡ್ಡ ಹಾಸ್ಪಿಟ್ಲ್ ಒಂದು ಓಪನ್ ಆಗಿದೆ, ಅದನ್ನ ನಿಮಗೆ ತೋರಿಸ್ತೀನಿ. ಇದೇ ನೋಡಿ ನಮ್ಮ ದಯಾನಂದ ಸಾಗರ್ ಹಾಸ್ಪಿಟಲ್. ತುಂಬ ಸ್ಪೆಷಲಿಸ್ಟ್ ಆಗಿದೆ, ಚೆನ್ನಾಗಿದೆ, ಬಂದು ಎಲ್ಲರೂ ಟ್ರೀಟ್ಮೆಂಟ್ ತಗೊಳ್ಳಿ. ನೆಕ್ಸ್ಟ್ ಅಲ್ಲಿಂದ ಹೋಗಿದ್ದೆ ನಾವು ಅವ್ರ ಮನೆ ಊಟ. ಈ ಊಟ ಏನೋ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅವರೇಜ್ ಆಗಿತ್ತು. ನನ್ನ ಹೆಂಡ್ತಿ ತಿನ್ಕೊಂಡು ಅಲ್ಲಿಂದ ನನ್ನ ಬಾಮೈದನ್ ಕರ್ಕೊಂಡು ಅವನು ಬೆಂಗಳೂರಿಗೆ ಬಿಡಬೇಕಾಯ್ತು. ಹಾಗೆ ಕರ್ಕೊಂಡು ಅವನು ಖುಷಿ ಖುಷಿಯಾಗಿ ಜೊತೆಲೇ ಬಂದ. ಬಂದು ಅವನ್ನ ಹಾಗೆ ಕರ್ಕೊಂಡ್ಬಂದು ಬೆಂಗಳೂರಲ್ಲಿ ನಾವು ಬಿಟ್ಟು ಅವನು ನನ್ನ ಮಗಳ ಜೊತೆ ಆಟ ಆಡಿಕೊಂಡು ಹಾಗೆ ಖುಷಿ ಖುಷಿಯಾಗಿ ಬೆಂಗಳೂರು ಕಡೆ ಹೊರಟು. ಬೆಂಗಳೂರಿಗೆ ಬಂದು ಅವನ್ನ ಹಾಗೆ ಬಿಟ್ಬಿಟ್ಟು ನಾನು ಸೀದಾ ಹೊರಟಿದ್ದೆ ನನ್ನ ಫ್ರೆಂಡು ಜಗ, ಅವನ ಹೆಂಡ್ತಿ ಮತ್ತು ಅವ್ರನ್ನ ಕರ್ಕೊಂಡು ನಾವು ಹೊರಟಿದ್ದೆ ಈಶಾ ಟೆಂಪಲ್ ಹತ್ರ. ನನ್ನ ಹೆಂಡ್ತಿಗಂತೂ ಫುಲ್ಲು ಖುಷಿ ಅವ್ರು ನೋಡಿದ ತಕ್ಷಣ. ನಾನು ಗಾಡಿ ಹತ್ಕೊಂಡು ಸೀದಾ ಹೊರಟೆ.
ನನ್ನ ಹೆಂಡ್ತಿಗಂತೂ ಅವ್ರು ನೋಡಿ ತುಂಬ ಖುಷಿಯಾಗೋಯಿತು. ಮತ್ತೆ ಇನ್ನೊಂದು ಸಾರಿ ಅವಳು ವೀಡಿಯೋ ಮಾಡಿಕೊಂಡು ಹೊರಟು. ಫುಲ್ ಟ್ರಾಫಿಕ್ ಇತ್ತು ಬೆಂಗಳೂರೆಲ್ಲ. ಏರ್ಪೋರ್ಟ್ ರೋಡಂತೂ ತುಂಬ ಟ್ರಾಫಿಕ್ ಇತ್ತು. ಅಲ್ಲಿಂದ ದೇವನಹಳ್ಳಿ ತಲುಪಿ ದೇವನಹಳ್ಳಿಯಿಂದ ನಾವು ಬಂದದ್ದೇ ಚಿಕ್ಕಬಳ್ಳಾಪುರ ಈಶಾ ನೋಡೋಣ ಅಂತ. ಅಲ್ಲಂತೂ ತುಂಬ ಚೆನ್ನಾಗಿದೆ, ತುಂಬ ಲೊಕೇಶನೆಲ್ಲ ತುಂಬ ಆಲ್ಟ್ರೇಷನ್ ಮಾಡಿದ್ದಾರೆ. ಈಶಾ ಅಂತೂ ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ಅಲ್ಲೇ ಹೋಗಿ ಸ್ವಲ್ಪ ಹೊತ್ತಿದ್ದು ನಾವು ಹಾಗೆ ಒಳಗಡೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಮತ್ತು ನಾನು ಮತ್ತು ಜಗ ನಡ್ಕೊಂಡು ಆರಾಮಾಗಿ ಹಾಗೆ ಹೋದವು. ನನ್ನ ಮಗಳಿಗಂತೂ ಅದು ನೋಡಿ ಖುಷಿ ತಡೆಯೋಕ್ಕಾಗಲಿಲ್ಲ, ಬಿದ್ದು ಓಡೋಗಿ ನಿಂತ್ಕೊಂಡ್ಳು. ಈಶಾ ಟೆಂಪಲ್ಗೆ ಹೋಗಿದ್ದ ಖುಷಿಗೆ ನನ್ನ ಹೆಂಡ್ತಿ ಅಂತೂ ನನ್ನ ಬಿಟ್ಬಿಟ್ಟು ಮುಂದೆ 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 ಹೋಗ್ತಿದ್ರು. ಹಾಗೆ ಸೀದಾ ಹೋಗಿ ನಾವು ಮಾಡ್ಕೊಂಡಿದ್ದೆ ಈಶಾದೊಂದು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗೆ ಇಲ್ಲಿಗೆ ಬಂದಾಗೆಲ್ಲ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ, ಆನಂದ ಸಿಗುತ್ತೆ. ಈಗ ಹೊಸ್ದಾಗಿ ಬರೀ ನಂದಿ ಮಾಡಿದ್ದಾರೆ, ನಂದಿ ನೋಡಂತೂ ತುಂಬಾ ಖುಷಿ ಆಯಿತು. ನಾನು ಮತ್ತು ನನ್ನ ಫ್ರೆಂಡು ನನ್ನ ಮಗಳು ಈಶಾ ಸುತ್ತ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ಹೇಗಿದೆ ಅಂತ ನೋಡ್ಕೊಂಡು ಬಂದ. ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ. ಸುತ್ತಮುತ್ತ ಬೆಟ್ಟ ಎಲ್ಲ ರಮಣೀಯವಾಗಿದೆ, ನೋಡೋಕ್ಕಂತೂ ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಒಂದು ಸಾರಿ ಈಶಾ ಹತ್ರ ಹೋಗಿ. ನಾವು ಮೊದಲು ನಾವು ಈಶಾ ಟೆಂಪಲ್ ನೋಡಬೇಕಂದ್ರೆ ಕೊಯಮತ್ತೂರ್ಗೆ ಹೋಗ್ಬೇಕಾಯ್ತು. ಈಗ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಈಶಾ ಟೆಂಪಲ್ನ ಮಾಡಿದ್ದಾರೆ. ಕೊಯಮತ್ತೂರಿಗಿನ ತುಂಬ ಅದ್ಭುತವಾಗಿ ಚೆನ್ನಾಗಿ ಮೂಡಿಬಂದಿದೆ ಈಶಾ ಟೆಂಪಲ್ ಅಂತೂ. ಅಲ್ಲಿ ಹೋದರೆ ಏನೋ ಒಂಥರ ಖುಷಿ, ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ. ಅಲ್ಲೇ ನಾನು ನನ್ನ ಹೆಂಡತಿ ಒಂದು ಕ್ಲಿಪ್ ವೀಡಿಯೋ ರೆಕಾರ್ಡ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಬಂತು ಆ ವೀಡಿಯೋ. ನಮಗಂತೂ ಅಲ್ಲಿ ಖುಷಿ, ತುಂಬಾ ಖುಷಿ ಆಯಿತು. ನನ್ನ ಮಗಳಿಗಂತೂ ಅಲ್ಲಿ ಖುಷಿ ತಡೆಯೋಕ್ಕಾಗ್ತಿರಲಿಲ್ಲ ಈಶಾ ನೋಡಿ. ಅದೇ ಥರ ನನಗೂ ನನ್ನ ಫ್ರೆಂಡ್ ಹೆಂಡ್ತಿಗೂ ವೀಡಿಯೋ ಮಾಡಿ ಮತ್ತು ನಾವು ಸೀದಾ ಅಲ್ಲಿಂದ ಹೊರಗಡೆ ಬಂದು ಈಶಾದೊಂದು ವೀಡಿಯೋ ಮಾಡಿಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಆವತ್ತಂತೂ. ತುಂಬ ಅದ್ಭುತವಾಗಿ ಸೂರ್ಯನ ಬೆಳಕಿಗಂತೂ ತುಂಬ ಅದ್ಭುತವಾಗಿ ಕಾಣಿಸ್ತಾಯಿತ್ತು. ಅವಳ ಕಳೆದ ಕ್ಷಣದ ಬಗ್ಗೆ ಕೆಲವೊಂದು ಕ್ಲಿಪ್ಗಳನ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೂಡಿಬಂತು. ನಮಗಂತೂ ಅಲ್ಲಿ ಹೋಗಿ ತುಂಬಾ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ಫ್ರೀ ಇದ್ದಾಗ ಒಂದು ಸಾರಿ ಈಶಾ ಟೆಂಪಲ್ಗೆ ಹೋಗಿ, ತುಂಬಾ ಚೆನ್ನಾಗಿದೆ. ಸರಿ, ನಾವಲ್ಲಿ ಈಶಾ ಟೆಂಪಲ್ ನೋಡಿಕೊಂಡು ನಾವು ಅಲ್ಲಿಂದ ಸೀದಾ ಹೊರಟದ್ದೇನೆ. ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು, ತುಂಬಾ ಹೊಟ್ಟೆ ಹಸಿತಿತ್ತು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೊಂದು ಹೋಟ್ಲಿಗೆ ಹೋದೋ. ಅಲ್ಲಿ ಒಂದು ಊಟನೇ ನೂರೈವತ್ತು ಇನ್ನೂರು ರೂಪಾಯಿ ಹೇಳಿದ್ರು. ನಮ್ಮ ಹತ್ರ ಅಷ್ಟು ಅಮೌಂಟ್ ಎಲ್ಲಿರುತ್ತೆ ಸರಿ ಅಂದ್ಬಿಟ್ಟು ನಾವು ಸೀದಾ ಕಾರ್ ಹತ್ತಿ ಬರೋಣ ಅಂದ್ಬಿಟ್ಟು ಕಾರ್ ಪಾರ್ಕಿಂಗ್ ಹತ್ರ ಹೊರಟು. ಅಲ್ಲಿಂದ ಕಾರ್ ತೊಗೊಂಡು ನಾವು ಹೊರಟಿದ್ದೆ ಸೀದಾ ಹೈವೇಗೆ ಬಂದು ಹೈವೇಲಿ ಊಟ ಮಾಡ್ಕೊಂಡು ನಾವು ಹೊರಟಿದ್ದೆ ಸೀದಾ ಶ್ರೀ ಗುರು ರಾಘವೇಂದ್ರರ ಸನ್ನಿಧಾನಕ್ಕೆ. ರಾಘವೇಂದ್ರ ಸನ್ನಿಧಾನಕ್ಕೆ ಬಂದು ಅಲ್ಲಿ ಸ್ವಲ್ಪ ಓಡಾಡಿ ಅಲ್ಲಿ ಮಠದ ರೂಮ್ ಹುಡುಕ್ತೋ, ಇವತ್ತು ಸಿಕ್ಕಿಲ್ಲ ಗುರುವಾರ ಆದ್ದರಿಂದ. ಸರಿ ಅಂದ್ಬಿಟ್ಟು ಹೊರಗಡೆನೇ ಒಂದು ರೂಮ್ ಮಾಡಿಕೊಂಡು ಇವತ್ತು ಸ್ಟೇ ಆಗಿದ್ದೀವಿ. ನಾಳೆ ಅಕ್ಕಪಕ್ಕ ದೇವಸ್ಥಾನಗಳಿದ್ದು ಅವೆಲ್ಲ ವೀಡಿಯೋ ಮಾಡಿಕೊಂಡು ನಮಗೆ ಆದಷ್ಟು ಗುರುರಾಯರ ಆಶೀರ್ವಾದ ನನ್ನ ಕರ್ನಾಟಕ ಜನತೆಗೆ ತಲುಪಿಸಲು ನಾನು ಸಣ್ಣ ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ ಮತ್ತು ದಯವಿಟ್ಟು ನಮ್ಮ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ನಿಮ್ಮ ಗುರುರಾಯರ ದರ್ಶನ, ನಾಳೆ ನನ್ನ ಕರ್ನಾಟಕ ಜನತೆಗೆಲ್ಲ ಶ್ರೀ ಗುರುರಾಯರ ದರ್ಶನ ಮಾಡಿಸಿ, ಅಕ್ಕಪಕ್ಕ ಇರುವ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡಿಸುವೆ. ಅದೊಂದು ಸಣ್ಣ ವಿಡಿಯೋ ಮಾಡಿ ತಮಗೆ ತಲುಪಿಸುವ ಪ್ರಯತ್ನ ಇದೆ.